ನಭೋಮಂಡಲದಲ್ಲಿ ಇವತ್ತು ಅದ್ಭುತ ಚಮತ್ಕಾರ ನಡೆಯಲಿದೆ. ಇವತ್ತು ದಶಕದಲ್ಲೇ ಅತಿ ದೊಡ್ಡ ಚಂದ್ರಗ್ರಹಣ ಗೋಚರ ಆಗ್ತಾ ಇರೋದು. ಬ್ಲಡ್ ಮೂನ್ ನೋಡೋದಕ್ಕೆ ಎಲ್ಲೆಲ್ಲೂ ಕಾತರರಾಗಿದ್ದಾರೆ ಜನ. ರಾತ್ರಿ ಎಂಟು ಐವತ್ತೆಂಟರಿಂದಲೇ ಚಂದ್ರಗ್ರಹಣ ಪ್ರಕ್ರಿಯೆ ಆರಂಭ ಆಗತ್ತೆ. ರಾತ್ರಿ ಒಂಬತ್ತು ಐವತ್ತೇಳರಿಂದ ಭಾಗಶಃ ಚಂದ್ರಗ್ರಹಣ ಶುರುವಾಗಲಿದೆ. ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಆರಂಭ ಆಗತ್ತೆ. ತಡರಾತ್ರಿ ಒಂದು ಇಪ್ಪತ್ತಾರಕ್ಕೆ ಅಂತ್ಯ ಆಗತ್ತೆ. ರಾತ್ರಿ ಹನ್ನೊಂದು ಒಂದರಿಂದ ಹನ್ನೆರಡು ಇಪ್ಪತ್ಮೂರರ ನಡುವೆ ಪೂರ್ಣ ಚಂದ್ರಗ್ರಹಣ ಸಂಭವಿಸಲಿದೆ. ಭಾರತದಲ್ಲಿ ಐದು ಗಂಟೆ ಇಪ್ಪತ್ತ ಏಳು ನಿಮಿಷಗಳ ಕಾಲ ಈ ಚಂದ್ರಗ್ರಹಣ ಇರತ್ತೆ. ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಗಳ ಕಾಲ ಸಂಪೂರ್ಣ ಚಂದ್ರಗ್ರಹಣ ಆಗತ್ತೆ. ಇವತ್ತು ಬ್ಲಡ್ ಮೂನ್, ಖಗ್ರಾಸ ಚಂದ್ರಗ್ರಹಣ, ರಾಹುಗ್ರಸ್ತ ಚಂದ್ರಗ್ರಹಣ, ಹುಣ್ಣಿಮೆ ಚಂದ್ರಗ್ರಹಣ ಅಂತ ಇದನ್ನು ಕರೆಯಲಾಗ್ತಾ ಇದೆ. ಹತ್ತು ಹಲವು ವಿಶೇಷತೆ ಈ ಚಂದ್ರಗ್ರಹಣಕ್ಕೆ ಇದೆ. ಒಂದು, ಆಕಾಶದಲ್ಲಿ ಒಂದು ವಿಸ್ಮಯ ನಡೆಯುವಂಥದ್ದು. ಇಲ್ಲಿವರೆಗೂ ನಾವು ಹಾಲಿನ ಬಣ್ಣದ ಚಂದ್ರನನ್ನ ಗಮನಿಸ್ತಾ ಇದ್ವಿ. ಆದರೆ ಇವತ್ತು ರಾತ್ರಿ ಇದ್ದಕ್ಕಿದ್ದ ಹಾಗೇನೆ ರಕ್ತದ ಕಲರ್ ಆಗ್ಬಿಡ್ತಾನೆ ಚಂದ್ರ. ಕಾರಣ ಏನು ಸೈಂಟಿಫಿಕ್ ಆಗಿ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ಒಂದೇ ರೇಖೆಯಲ್ಲಿ ಚಂದ್ರ, ಸೂರ್ಯ, ಭೂಮಿ ಬರೋದ್ರಿಂದ, ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳೋದ್ರಿಂದ ಈ ಥರದೊಂದು ರೀತಿಯಾದಂಥ ಬದಲಾವಣೆ ಆಗುತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ನಭೋಮಂಡಲದ ಅದ್ಭುತ ಚಮತ್ಕಾರ ಅಂತ ಇದನ್ನು ವಿಶ್ಲೇಷಿಸಲಾಗ್ತಾ ಇದೆ. ಈ ಹಿಂದೆ ಎಲ್ಲ ಆಗಿದ್ದುಂಟು, ಈಗ ಹಲವು ವರ್ಷಗಳ ಬಳಿಕ ಮತ್ತೊಮ್ಮೆ ಈ ಥರದೊಂದು ಚಂದ್ರಗ್ರಹಣ ಸಂಭವಿಸ್ತಾ ಇರೋದು. ನೋಡಿ, ನಮ್ಗಳಿಗೆ ಈ ಗ್ರಹಣ ಅನ್ನೋದು ತೀರಾ ಕಾಮನ್. ಅದು ಸೂರ್ಯಗ್ರಹಣ ಆಗಿರ್ಬೋದು, ಚಂದ್ರಗ್ರಹಣ ಆಗಿರ್ಬೋದು, ಸಂಭವಿಸ್ತಾನೆ ಇರುತ್ತೆ. ಆದರೆ ಪರ್ಟಿಕ್ಯುಲರ್ ಆಗಿ ಒಂದೊಂದು ಚಂದ್ರಗ್ರಹಣ, ಸೂರ್ಯಗ್ರಹಣ ಒಂದು ಬೇರೆ ರೀತಿಯಾದಂಥ ವೈಶಿಷ್ಟ್ಯತೆಗೆ ಕಾರಣ ಆಗಿರುತ್ತೆ. ಕೆಲವೊಮ್ಮೆ ನೀವು ನೋಡಿರಬಹುದು, ಖಗ್ರಾಸ ಸೂರ್ಯಗ್ರಹಣ ಅಂತ ಹೇಳ್ತಾ ಇರ್ತೀವಿ. ಸೂರ್ಯ ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಆಗ್ಬಿಡ್ತಾನೆ, ಕಾಣದೇ ಇಲ್ಲ. ಆಗ ಇಡೀ ಭೂಮಿ ಅಥವಾ ಎಲ್ಲಿ ಗೋಚರ ಆಗ್ತಾ ಇರುತ್ತೆ ಅಲ್ಲಿ ಕತ್ತಲಾಗ್ಬಿಡುತ್ತೆ, ಹಗಲಾಗಿದ್ರು ಕೂಡ. ಹಾಗೆಯೇ ಚಂದ್ರಗ್ರಹಣ ಈ ರೀತಿಯಾದಂಥ ಬ್ಲಡ್ ಮೂನ್ ನೀವು ನೋಡ್ತಾ ಇರ್ಬೋದು, ಯಾವ ಥರ ಇರುತ್ತೆ ಅನ್ನೋದನ್ನ ಗ್ರಾಫಿಕ್ಸ್ ಮುಖಾಂತರವಾಗಿ ನಿಮಗೆ ತೋರಿಸ್ತಾ ಇದ್ದೀವಿ. ಚಂದ್ರ ಇವತ್ತು ಆಲ್ಮೋಸ್ಟ್ ಹೀಗೇ ಕಾಣಿಸ್ಕೊಳ್ತಾನೆ ಅಂತ. ಅಂದರೆ ಬಿಳಿ ಇದ್ದಂಥ ಚಂದ್ರ ರೆಡ್ ಆಗ್ಬಿಡ್ತಾನೆ, ರಕ್ತ ಚಂದ್ರಗ್ರಹಣ ಅಂತ ಇದನ್ನ ಕರಿತಾ ಇರುವಂಥದ್ದು. ಅದಕ್ಕೆ ವೈಜ್ಞಾನಿಕವಾಗಿ ಏನು ಕಾರಣ ಅನ್ನೋದನ್ನು ಈಗಾಗಲೇ ವಿಜ್ಞಾನಿಗಳು ಹೇಳಿದ್ದಾರೆ. ಭೂಮಿ ಮತ್ತು ಚಂದ್ರ ಮತ್ತು ಸೂರ್ಯ ಒಂದೇ ರೇಖೆಯಲ್ಲಿ ಬರೋದ್ರಿಂದ, ಸಮಾಂತರವಾಗಿ ಇರೋದ್ರಿಂದ ಈ ಥರದೊಂದು ಚೇಂಜಸ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಧಾರ್ಮಿಕವಾಗಿ, ಜ್ಯೋತಿಷ್ಯಶಾಸ್ತ್ರವಾಗಿಯೂ ಕೂಡ ಹಲವು ರೀತಿಯಾದಂಥ ಉಲ್ಲೇಖವನ್ನು ಮಾಡಲಾಗ್ತಾ ಇದೆ. ಸೊ ಇಲ್ಲಿ ಕೆಲವೊಂದಷ್ಟು ಗ್ರಹಗತಿಗಳು ಚೇಂಜ್ ಆಗೋದ್ರಿಂದ ರಾಶಿ ನಕ್ಷತ್ರಗಳ ಮೇಲೆ ಬದಲಾವಣೆಗಳಾಗತ್ತೆ. ಕೆಲವಕ್ಕೆ ಶುಭ, ಕೆಲವಕ್ಕೆ ಅಶುಭ, ಕೆಲವಕ್ಕೆ ಮಿಶ್ರ, ಈ ಥರದೊಂದು ಪ್ರತಿಕ್ರಿಯೆಗಳು ಸಿಗುತ್ತೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಜೊತೆಗೆ ನೋಡಿ, ಇವತ್ತು ಹುಣ್ಣಿಮೆ, ಹುಣ್ಣಿಮೆಯ ರಾತ್ರಿ ಚಂದ್ರಗ್ರಹಣ ಸಂಭವಿಸ್ತಾ ಇರೋದು. ಈ ಹುಣ್ಣಿಮೆ ಕಳೀತಾ ಇದ್ದ ಹಾಗೇನೆ ನಿಮಗೆ ಪಿತೃಪಕ್ಷ ಪ್ರಾರಂಭ ಆಗತ್ತೆ. ಪಿತೃಪಕ್ಷ ಎಂಟನೇ ತಾರೀಕಿನಿಂದ ಇಪ್ಪತ್ತ ಒಂದನೇ ತಾರೀಕಿನವರೆಗೂ ಅಮಾವಾಸ್ಯೆವರೆಗೂ ಇರುತ್ತೆ. ಅದಾದ ನಂತರ ಇನ್ನೇನು ಪಿತೃಪಕ್ಷ ಮುಗೀತು ಅನ್ನುವಾಗ ಸೂರ್ಯಗ್ರಹಣ ಪ್ರಾರಂಭ ಆಗುತ್ತೆ. ಹಾಗಾಗಿ ಸೆಪ್ಟೆಂಬರ್ ತಿಂಗಳು ಇದೆಯಲ್ಲ, ಈ ಸೆಪ್ಟೆಂಬರ್ ತಿಂಗಳು ಅಂತ ನಾವೇನು ಕರಿತಾ ಇದ್ದೀವಿ, ಸೊ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಸಾಕಷ್ಟು ರೀತಿಯಾದಂಥ ಧಾರ್ಮಿಕವಾಗಿ, ಜ್ಯೋತಿಷ್ಯ ಶಾಸ್ತ್ರಗಳ ಪ್ರಕಾರವಾಗಿ, ವೈಜ್ಞಾನಿಕವಾಗಿ ಬೆಳವಣಿಗೆಗಳು, ಬದಲಾವಣೆಗಳು ಆಗುವಂಥ ನಿರೀಕ್ಷೆನ ಇಟ್ಕೊಳ್ಳಲಾಗಿದೆ. ಇದು ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ಕೂಡ ಇದಕ್ಕೆ ಇನ್ನೊಂದು ವಿಶೇಷತೆ ಹಿನ್ನೆಲೆ ಇದೆ ಅಂತ ಹೇಳಲಾಗ್ತಾ ಇದೆ. ಸೆಪ್ಟೆಂಬರ್ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಎಲ್ಲ ಲೆಕ್ಕಾಚಾರವನ್ನು ಹಾಕಿ ಸೆವೆನ್ ಸೆವೆನ್ ಅಂದರೆ ಶನಿ, ಶನಿ ಅಂತ ಹೇಳಿದ್ರೆ ಚಂದ್ರನಿಗೂ ಶನಿಗೂ ಆಗ ಬರಲ್ಲ. ಹಾಗಾಗಿ ಒಂದಷ್ಟು ಬದಲಾವಣೆಗಳಾಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ ಜ್ಯೋತಿಷಿಗಳು. ಸೊ ಈಗಾಗಲೇ ನಿನ್ನೆಯಿಂದ ನಿಮ್ಮ ಟಿವಿ ಫೈವ್ ಅಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಜ್ಯೋತಿಷ ಪ್ರಕಾರವಾಗಿ ಕೂಡ ಏನೆಲ್ಲ ಬದಲಾವಣೆಗಳಾಗತ್ತೆ, ಬೆಳವಣಿಗೆಗಳಾಗತ್ತೆ, ಯಾವ್ಯಾವ ರಾಶಿಯವರು ಏನೇನು ಅನುಭವಿಸ್ಬೇಕಾಗತ್ತೆ, ಅದಕ್ಕೆ ಪರಿಹಾರ ಏನು ಅನ್ನೋದನ್ನು. ಇವತ್ತು ನೀವು ಭೂಮಿ ಮತ್ತು ಭಾನು ಇಲ್ಲಾಗುವಂಥ ಬೆಳವಣಿಗೆ ಬದಲಾವಣೆಯನ್ನು ನೋಡ್ಬೋದು. ಬರಿಗಣ್ಣಿನಿಂದ ನೋಡೋದಕ್ಕೆ ಅವಕಾಶ ಇದೆ ಅನ್ನೋದನ್ನು ಈಗಾಗಲೇ ವಿಜ್ಞಾನಿಗಳು ಹೇಳಿದ್ದಾರೆ. ಹನ್ನೊಂದು ಒಂದಾಗ್ತಿದ್ದ ಹಾಗೇನೆ ಒಂದು ಹತ್ತುವರೆಯಿಂದಾನೇ ನೀವು ಮನೆಯಿಂದ ಹೊರಗಡೆ ಬಂದು ಅಥವಾ ಮನೆಯ ಟೆರೆಸ್ ಮೇಲೆ ನಿಂತು ವೀಕ್ಷಣೆಯನ್ನು ಮಾಡ್ಬೋದು. ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಗೋಚರ ಇದೆ ಅನ್ನೋದನ್ನು ಹೇಳಲಾಗಿದೆ. ಹಾಗಾಗಿ ಚಂದ್ರನಲ್ಲಿ ಏನೇನು ಬದಲಾವಣೆ ಆಗತ್ತೆ ಅನ್ನೋದನ್ನು ಮನೆಯಿಂದ ಹೊರಗೆ ನಿಂತು ವೀಕ್ಷಣೆಯನ್ನು ಮಾಡಬಹುದು. ಯಾವ ರೀತಿಯಾದಂಥ ಬದಲಾವಣೆ ಆಗತ್ತೆ ಅಂತ ನಿಮ್ಮ ಮಕ್ಕಳಿಗೂ ಕೂಡ ತೋರಿಸ್ಬೋದು. ಇದು ಸೂರ್ಯಗ್ರಹಣ ಅಲ್ಲದೆ ಇರುವಂಥ ಕಾರಣಕ್ಕೆ ನಿಮಗೆ ಈ ಕಿರಣಗಳ ಎಫೆಕ್ಟ್ ಆಗ್ಬಿಡುತ್ತೆ, ಕಣ್ಣು ಹಾಳಾಗ್ಬಿಡುತ್ತೆ, ಆ ಥರದ್ದೇನು ಇಲ್ಲ, ಏನು ಸಮಸ್ಯೆ ಆಗಲ್ಲ, ವೀಕ್ಷಣೆಯನ್ನು ಮಾಡಿ ಅನ್ನೋದನ್ನು ವಿಜ್ಞಾನಿಗಳು ಕೂಡ ಹೇಳಿದ್ದಾರೆ. ಸೊ ಏನಾದರೂ ಮೋಡ ಕವಿದ ವಾತಾವರಣ ಇತ್ತು ಅಂತಂದರೆ ಒಂದು ಸ್ವಲ್ಪ ನಿರಾಸೆ ಅಂತೂ ಖಂಡಿತ ಆಗತ್ತೆ. ಕಾಯ್ಕೊಂಡು ಕೂತವ್ರಿಗೆ ಎಷ್ಟೋ ಜನ ಇದನ್ನು ನೋಡಿರಲ್ಲ, ಮೊದಲ ಬಾರಿ ನೋಡ್ತಾ ಇರ್ತಾರೆ. ಸೊ ಇನ್ನು ಯಾವಾಗ ಸಂಭವಿಸುತ್ತೋ ಗೊತ್ತಿಲ್ಲ, ಎಷ್ಟೋ ವರ್ಷಗಳಿಗೊಮ್ಮೆ ಸಂಭವಿಸೋದು ಅಂತ ಹೇಳ್ತಾ ಇದ್ರು. ಮತ್ತು ನಾನು ಆಗಲೇ ಹೇಳ್ತಾ ಇದ್ನಲ್ಲ, ಶನಿ ಮತ್ತು ಚಂದ್ರ ಒಂದೇ ಪಥದಲ್ಲಿ ಬರುವಂಥದ್ದು, ಒಂದೇ ಇದರಲ್ಲಿ ಬರುವಂಥದ್ದು, ಅದು ನೂರು ವರ್ಷಗಳ ಬಳಿಕ ಸಂಭವಿಸ್ತಾ ಇದೆ ಈ ಥರದೊಂದು ಅಂತ ಬೇರೆ ಜ್ಯೋತಿಷಿಗಳು ಹೇಳ್ತಾ ಇದ್ರು. ಹಾಗಾಗಿ ಸಹಜವಾಗಿ ಒಂದಷ್ಟು ಬದಲಾವಣೆಗಳಿಗಿರತ್ತೆ. ವೀಕ್ಷಣೆಯನ್ನು ಮಾಡಬೇಕು ಅಂತ ಇರುವವರು ವೀಕ್ಷಣೆಯನ್ನು ಮಾಡಬಹುದು. ಮೋಡ ಇಲ್ಲ ಅಂತ ಅಂದರೆ ನೀವು ಇದನ್ನು ಕಣ್ಣಾರೆ ನೋಡ್ಬೋದು. ಮೋಡ ಇತ್ತು ಅಂತಂದರೆ ನಿರಾಸೆ ಆಗಬೇಕಾಗತ್ತೆ. ಇನ್ನು ಧಾರ್ಮಿಕವಾಗಿ ನೋಡೋದಾದರೆ ಇವತ್ತು ರಾತ್ರಿಯಿಂದಲೇ ಕೆಲವರು ಮನೆಯಲ್ಲಿಗೆ ಈ ಚಂದ್ರಗ್ರಹಣದ ಸಂದರ್ಭದಲ್ಲಿ ಒಂದಷ್ಟು ಜಪ ತಪ ಮಾಡಲಿದ್ದಾರೆ. ನೋಡಿ, ಇವತ್ತು ಚಂದ್ರಗ್ರಹಣ ಇದರ ಹೈಲೈಟ್ಸ್ ನೋಡ್ಬಿಡೋಣ. ಚಂದ್ರ ಮತ್ತು ಸೂರ್ಯನ ನಡುವೆ ಬರುವಂಥ ಭೂಮಿ, ಚಂದ್ರ, ಭೂಮಿ ಹಾಗೂ ಸೂರ್ಯ ಒಂದೇ ರೇಖೆಯ ಮೇಲೆ ಇರ್ತಾನೆ. ಇವತ್ತು ಭೂಮಿಯ ನೆರಳಿನಲ್ಲಿ ಮರೆಯಾಗ್ಬಿಡ್ತಾನೆ ಚಂದ್ರ. ಇವತ್ತು ರಾತ್ರಿ ಎಂಟು ಐವತ್ತೆಂಟಕ್ಕೆ ಚಂದ್ರಗ್ರಹಣ ಪ್ರಕ್ರಿಯೆ ಪ್ರಾರಂಭ ಆಗತ್ತೆ. ರಾತ್ರಿ ಹನ್ನೊಂದು ಒಂದರಿಂದ ಹನ್ನೆರಡು ಇಪ್ಪತ್ತ್ಮೂರರ ನಡುವೆ ಒಂದು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷ ಇಪ್ಪತ್ತ ನಾಲ್ಕು ನಿಮಿಷ ಈ ಚಂದ್ರಗ್ರಹಣ ಪ್ರಕ್ರಿಯೆ ಅನ್ನೋದು ನಡೆಯುತ್ತೆ. ಆಕಾಶದಲ್ಲಿ ಈ ಒಂದು ಪ್ರಕೃತಿಯ ವಿಸ್ಮಯ ಸಂಭವಿಸಲಿದೆ. ಚಂದ್ರಗ್ರಹಣ ನಾಳೆ ಮುಂಜಾನೆ ಎರಡು ಇಪ್ಪತ್ತೈದಕ್ಕೆ ಗ್ರಹಣ ಪ್ರಕ್ರಿಯೆ ಪೂರ್ಣ ಆಗತ್ತೆ. ಬರಿಗಣ್ಣಿನಿಂದ ಚಂದ್ರಗ್ರಹಣದ ಪ್ರಕ್ರಿಯೆಯನ್ನು ವೀಕ್ಷಿಸಬಹುದು ಅಂತ ಈಗಾಗಲೇ ಹೇಳಾಗಿದೆ. ಹಾಗಾಗಿ ಯಾರು ನೋಡಬೇಕು ಅಂತ ಇರೋರು ಸ್ವಲ್ಪ ನಿದ್ದೆನ ಬಿಟ್ಟು ಈ ಚಂದ್ರಗ್ರಹಣವನ್ನು ಮನೆಯಲ್ಲಿಯೇ ವೀಕ್ಷಣೆಯನ್ನು ಮಾಡ್ಬೋದು. ಇನ್ನು ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ನೆಹರು ತಾರಾಲಯಕ್ಕೆ ಹೋಗ್ತಾರೆ ಅನೇಕ ಮಂದಿ, ಬಟ್ ಅದಕ್ಕೆಲ್ಲ ಪರ್ಮಿಷನ್ಸ್ ಬೇಕಾಗುತ್ತೆ ಮುಂಚಿತವಾಗಿಯೇ. ಸೊ ಅಲ್ಲಿ ಹೇಗಿದೆ ಪರ್ಮಿಷನ್ಸ್ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗತ್ತೆ. ಇನ್ನು ಮನೇಲೇ ಇದ್ದು ನಾವು ನೋಡ್ತೀವಿ ಅಂತ ಅನ್ನುವರು ಮನೇಲೇ ಇದ್ದು ನೋಡಬಹುದು. ಇನ್ನು ಚಂದ್ರಗ್ರಹಣ ಎಲ್ಲೆಲ್ಲಿ ಗೋಚರ ಆಗತ್ತೆ, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಪ್ರಮುಖವಾಗಿ ನೋಡೋದಾದ್ರೆ ನಮ್ಮ ಬೆಂಗಳೂರಲ್ಲಿ ಇದೆ, ರಾಜಧಾನಿ ಬೆಂಗಳೂರಿನಲ್ಲಿ ಗೋಚರ ಆಗತ್ತೆ, ನೋಡ್ಬೋದು. ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ನೋಡ್ಬೋದು ಅಂತ ಹೇಳಿದ್ದಾರೆ. ಇನ್ನು ಮೋಡ ಏನಾದ್ರು ಇದ್ದರೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಅಷ್ಟೇ. ಅದು ಬಿಟ್ಟರೆ ದೆಹಲಿ, ಮುಂಬೈ, ಕೋಲ್ಕತ್ತಾ, ಪುಣೆ, ಲಕ್ನೋ, ಹೈದರಾಬಾದ್, ಚಂಡೀಗಢ, ಚೆನ್ನೈ, ಕೊಚ್ಚಿ, ಭುವನೇಶ್ವರ, ಆಸ್ಟ್ರೇಲಿಯಾ, ಉತ್ತರ ಮತ್ತು ದಕ್ಷಿಣ ಅಮೆರಿಕ, ಯುರೋಪ್, ಏಷ್ಯಾ, ಆಫ್ರಿಕಾ, ಉತ್ತರ ಅಮೆರಿಕದಲ್ಲಿ ಪಶ್ಚಿಮ, ದಕ್ಷಿಣ ಅಮೆರಿಕದಲ್ಲಿ ಪೂರ್ವ ಪೆಸಿಫಿಕ್, ಅಟ್ಲಾಂಟಿಕ್, ಹಿಂದೂ ಮಹಾಸಾಗ ಸಾಗರ, ಹಾಗೆಯೇ ಆರ್ಕಿಟಿಕ್, ಆಮೇಲೆ ಅಂಟಾರ್ಕ್ಟಿಕಾ, ನ್ಯೂಜಿಲ್ಯಾಂಡು, ಫಿಜಿ ದ್ವೀಪ ಸಮೂಹ, ಇಲ್ಲೆಲ್ಲವೂ ಕೂಡ ಚಂದ್ರಗ್ರಹಣ ಅನ್ನುವಂಥದ್ದು ಗೋಚರವಾಗತ್ತಂತೆ. ಬ್ಲಡ್ ಮೂನ್ ಅನ್ನುವಂಥದ್ದು ಗೋಚರ ಆಗತ್ತಂತೆ. ವೀಕ್ಷಣೆಯನ್ನು ಮಾಡಬಹುದು ಅನ್ನೋದನ್ನು ಹೇಳಲಾಗ್ತಾ ಇದೆ. ಚಂದ್ರಗ್ರಹಣ ವೀಕ್ಷಣೆ ಮಾಡುವವರು ಎಲ್ಲೆಲ್ಲಿ ವೀಕ್ಷಣೆ ಮಾಡ್ಬೋದು? ಬೆಂಗಳೂರು, ದೆಹಲಿ, ಮುಂಬೈ, ಕೋಲ್ಕತ್ತಾ, ಪುಣೆ ಇಲ್ಲೆಲ್ಲನೂ ಕೂಡ ವೀಕ್ಷಣೆ ಮಾಡ್ಬೋದು. ಲಕ್ನೋ, ಹೈದರಾಬಾದು, ಚಂಡೀಗಢ, ಚೆನ್ನೈ ಎಲ್ಲ ಕಡೆಯಲ್ಲೂ ಕೂಡ ಅವಕಾಶ ಅನ್ನೋದು ಇದೆ. ಕೊಚ್ಚಿ, ಭುವನೇಶ್ವರ, ಆಸ್ಟ್ರೇಲಿಯಾ ಇಲ್ಲಿ ಎಲ್ಲ. ಸೊ ಯಾವ ರೀತಿಯಾಗಿ ಚಂದ್ರಗ್ರಹಣ ಸಂಭವಿಸುತ್ತೆ ಅನ್ನೋದನ್ನು ಗ್ರಾಫಿಕ್ಸ್ ಗ್ರಾಫಿಕ್ಸ್ ಮುಖಾಂತರವಾಗಿ ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಮೊದಲ ವಿಂಡೋದಲ್ಲಿ ಹೇಗೆ ಬದಲಾವಣೆ ಆಗುತ್ತೆ ಅನ್ನೋದನ್ನು ನಿಮ್ಮ ಟಿ ವಿ ಫೈವ್ ತೋರಿಸ್ತಾ ಇರುವಂಥದ್ದು. ಆಲ್ಮೋಸ್ಟ್ ಇದೇ ರೀತಿಯಲ್ಲೇ ಇರುತ್ತೆ. ಹಾಗಾಗಿ ವೀಕ್ಷಣೆ ಮಾಡುವವರು ವೀಕ್ಷಣೆಯನ್ನು ಮಾಡಬಹುದು. ಇಂದು ದಶಕದ ಅತಿ ದೊಡ್ಡ ಚಂದ್ರಗ್ರಹಣ ಇರುವಂಥ ಹಿನ್ನೆಲೆಯಲ್ಲಿ ದೇಗುಲಗಳಲ್ಲಿ ದೇವರ ದರ್ಶನಕ್ಕೂ ಕೂಡ ಗ್ರಹಣ ಇದೆ. ಇವತ್ತು ಹಲವು ದೇಗುಲಗಳ ಬಾಗಿಲು ಬಂದಾಗಿರತ್ತೆ. ಗವಿ ಗಂಗಾಧರ ದೇಗುಲ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದ್ ಮಾಡ್ತಾ ಇದ್ದಾರೆ. ಬನಶಂಕರಿ ದೇಗುಲದಲ್ಲಿ ಮಧ್ಯಾಹ್ನದ ಬಳಿಕ ದರ್ಶನ ಇರಲ್ಲ. ಗಾಳಿ ಆಂಜನೇಯ ಸನ್ನಿಧಿ ಸಂಜೆ ಐದು ಗಂಟೆಗೆ ಸ್ಥಗಿತ. ಕಾಡು ಮಲ್ಲಿಕಾರ್ಜುನ ದೇಗುಲದಲ್ಲಿ ಸಂಜೆ ಏಳು ಗಂಟೆಗೆ ಬಂದು. ಬಂಡೆ ಮಹಾಕಾಳಿ ಸನ್ನಿಧಿ ರಾತ್ರಿ ಎಂಟು ಗಂಟೆಗೆ ಕ್ಲೋಸು. ಘಾಟಿ ಸುಬ್ರಹ್ಮಣ್ಯ ದೇಗುಲ ಸಂಜೆ ನಾಲ್ಕು ಮೂವತ್ತಕ್ಕೆ ಬಂದು. ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನ ರಾತ್ರಿ ಒಂಬತ್ತು ಗಂಟೆಗೆ, ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನ ರಾತ್ರಿ ಎಂಟು ಗಂಟೆಗೆ, ಕೊಪ್ಪಳ ಹುಲಿಗೆಮ್ಮ ಅಂಜನಾದ್ರಿಯಲ್ಲಿ ಸಂಜೆ ಐದರ ಬಳಿಕ ದರ್ಶನ ಅನ್ನೋದಿಲ್ಲ. ಹೊರನಾಡು ಅನ್ನಪೂರ್ಣೇಶ್ವರಿ ಗುಡಿಯಲ್ಲಿ ಮಧ್ಯಾಹ್ನ ಮೂರಕ್ಕೆ ಅನ್ನದಾನ ಸ್ಥಗಿತ. ಉಡುಪಿ ಕೃಷ್ಣ ಮಠದಲ್ಲಿ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆಯ ನಡುವೆ ಪ್ರಸಾದ ವಿತರಣೆ, ಆನಂತರ ಕ್ಲೋಸು. ಸೊ ಇದು ನಾನು ಆಗಲೇ ಹೇಳಿದ ಹಾಗೇನೆ ಧಾರ್ಮಿಕವಾಗಿಯೂ ಕೂಡ ಹಲವು ವಿಶೇಷತೆಗಳಿಗೆ ಕಾರಣ ಆಗತ್ತೆ. ನಮ್ಮ ನೆಲೆ ಅಥವಾ ನಮ್ಮ ಮೂಲ ಅಥವಾ ನಮ್ಮ ಸಂಪ್ರದಾಯನೇ ಹಾಗೆ ಅಲ್ಲ. ಇದು ಹಿಂದೂ ರಾಷ್ಟ್ರ ಆಗಿರುವಂಥ ಹಿನ್ನೆಲೆಯಲ್ಲಿ ಇಲ್ಲಿ ಪ್ರತಿ ಒಂದಕ್ಕೂ ಆಚರಣೆಗಳಿಗೂ ವಿಧಿವಿಧಾನಗಳನ್ನೋದು ಇದ್ದೇ ಇದೆ. ಚಂದ್ರನಿಗೆ, ಸೂರ್ಯನಿಗೆ, ಗಾಳಿಗೆ, ಬೆಳಕಿಗೆ, ನೀರಿಗೆ, ಕಲ್ಲಿಗೆ ಎಲ್ಲದಕ್ಕೂ ಕೂಡ ನಾವು ದೇವರ ಸ್ವರೂಪ, ದೇವರ ಪ್ರತಿಕಾರ ಅಂತ ಕೊಟ್ಟಿದ್ದೀವಿ. ಸೂರ್ಯಚಂದ್ರರನ್ನು ಕೂಡ ದೇವರಂತೆಯೇ ನೋಡ್ತೀವಿ. ಈ ಚಂದ್ರನಿಗೆ ಗ್ರಹಣ ಅಥವಾ ಸೂರ್ಯನಿಗೆ ಗ್ರಹಣ ಅಂತ ಬಂದಾಗ ದೇವರಿಗೆ ಸಂಕಷ್ಟದ ಸಮಯ ಅಂತ ಇದನ್ನು ಉಲ್ಲೇಖಿಸಲಾಗುತ್ತೆ. ಧಾರ್ಮಿಕವಾಗಿ ನಾವು ನೋಡೋದಾದ್ರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ದೇವಾನುದೇವತೆಗಳು ಸಂಕಷ್ಟವನ್ನು ಅನುಭವಿಸ್ತಾರೆ, ಚಂದ್ರನಿಗೂ ಕೂಡ ಇದು ಸಂಕಷ್ಟ ಅಂತ ಹೇಳ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ದೇವಸ್ಥಾನಗಳನ್ನು ಕ್ಲೋಸ್ ಮಾಡ್ತಾರೆ. ಈ ಸಂದರ್ಭದಲ್ಲಿ ಕೆಲವರು ಮನೆಯಲ್ಲೇ ಕೂತು ಈ ಮಂತ್ರ ಪಠಣೆ ಮಾಡುವಂಥದ್ದು, ಹೋಮ ಹವನ ಜಪ ತಪ ಮಾಡುವಂಥದ್ದು ಒಳ್ಳೆಯದು, ಒಳಿತು ಅನ್ನೋದನ್ನು ಹೇಳಲಾಗತ್ತೆ. ಹಾಗಾಗಿ ಕೆಲವು ದೇವಸ್ಥಾನಗಳಲ್ಲಿ ಸಂಜೆ ಹತ್ತು ಗಂಟೆಗೆ ವಿಶೇಷವಾದ ಪೂಜೆ ಇರುತ್ತೆ, ಒಂದು ಕೊನೆಯ ಮಂಗಳಾರತಿ ಇರುತ್ತೆ. ಆದರೆ ಇವತ್ತು ಅದು ಕೂಡ ಇಲ್ಲ. ಕೆಲವು ದೇವಸ್ಥಾನಗಳಲ್ಲಿ ಇವತ್ತು ಹನ್ನೆರಡು ಗಂಟೆಗೆ ಕ್ಲೋಸ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವು ದೇವಸ್ಥಾನಗಳಲ್ಲಿ ಬೆಳಗ್ಗೆ ಇವತ್ತು ಹತ್ತು ಮೂವತ್ತಕ್ಕೆ ಕ್ಲೋಸ್ ಮಾಡ್ತಾ ಇದ್ದಾರೆ. ಏಳು ಗಂಟೆ ತನಕ ಕೆಲವೊಂದಷ್ಟು ದೇವಸ್ಥಾನಗಳು ಇದೆ. ನೋಡಿ, ನೀವು ಇವತ್ತು ಯಾವುದಾದ್ರು ದೇವಸ್ಥಾನಕ್ಕೆ ಹೋಗಬೇಕು, ಸಂಡೇ ವೀಕೆಂಡ್ ಅಂತ ಪ್ಲ್ಯಾನ್ ಮಾಡಿದರೆ ನೀವು ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ. ಅಲ್ಲಿ ಎಷ್ಟೋ ತನಕ ದೇವಸ್ಥಾನ ಓಪನ್ ಇರುತ್ತೆ, ಎಷ್ಟೋ ತನಕ ಓಪನ್ ಇರಲ್ಲ, ಎಷ್ಟೊತ್ತಿಗೆ ಕ್ಲೋಸ್ ಮಾಡ್ತಾರೆ, ವಿಶೇಷವಾದಂಥ ಅಲಂಕಾರ ಇರುತ್ತಾ ಇರಲ್ವಾ, ವಿಶೇಷವಾದಂಥ ಪೂಜೆಗಳು ಇರುತ್ತಾ ಇರಲ್ವಾ, ಇವುಗಳ ಬಗ್ಗೆ ಗಮನ ಹರಿಸಿ. ಅಕಸ್ಮಾತ್ ಇಲ್ಲ ಅಂತ ಹೇಳಿದ್ರೆ ಮನೆಯಲ್ಲಿರೋದೇ ಸೂಕ್ತ. ನೋಡಿ, ಗ್ರಹಣ ಸಮಯ ವಿಶ್ವವಸು ಸಂವತ್ಸರ ಭಾದ್ರಪದ ಮಾಸ ಹುಣ್ಣಿಮೆ ಭಾನುವಾರ, ಗ್ರಹಣ ಸ್ಪರ್ಶಕಾಲ ರಾತ್ರಿ ಒಂಬತ್ತು ಐವತ್ತೇಳು, ಗ್ರಹಣ ಸಮ್ಮಿಲನ ರಾತ್ರಿ ಹನ್ನೊಂದು, ಗ್ರಹಣ ಮಧ್ಯಕಾಲ ರಾತ್ರಿ ಹನ್ನೊಂದು ನಲವತ್ತ ಎರಡು, ಗ್ರಹಣದ ತುಮ್ಮಿಲನ ಅಂತ್ಯದ ಶುರು ರಾತ್ರಿ ಹನ್ನೆರಡು ಇಪ್ಪತ್ತ್ಮೂರಕ್ಕೆ, ಗ್ರಹಣ ಮೋಕ್ಷ ರಾತ್ರಿ ಒಂದು ಇಪ್ಪತ್ತಾರಕ್ಕೆ, ಗ್ರಹಣದ ಒಟ್ಟು ಅವಧಿ ಎಂಟು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷಗಳು ಅನ್ನೋದನ್ನು ಹೇಳಲಾಗ್ತಾ ಇದೆ. ಸೊ ಈ ರೀತಿಯಾಗಿ ಗ್ರಹಣ ಸಂಭವಿಸ್ತಾ ಇದೆ. ದೇಗುಲಗಳಲ್ಲಿ ಕೂಡ ಅದೇ ರೀತಿಯಾದಂಥ ಆಚರಣೆಗಳಿದೆ. ಇನ್ನು ನಾಳೆ ಬೆಳಗ್ಗೆ ಎಂದಿನಂತೆ ಸ್ವಚ್ಛತಾ ಕಾರ್ಯ ಮಾಡಲಾಗತ್ತೆ. ಸಂಪೂರ್ಣವಾಗಿ ದೇವಸ್ಥಾನವನ್ನು ಸ್ವಚ್ಛತೆ ಮಾಡ್ತಾರೆ. ಮನೆಯಲ್ಲಿ ದೇವರ ಕೋಣೆಯನ್ನು ಕೂಡ ಸ್ವಚ್ಛ ಮಾಡಬೇಕು ಅನ್ನೋದನ್ನು ಈಗಾಗಲೇ ಅನೇಕ ಧಾರ್ಮಿಕ ಚಿಂತಕರು, ಜ್ಯೋತಿಷಿಗಳು ತಿಳಿಸಿದ್ದಾರೆ. ಇನ್ನು ಕೆಲವರು ಗ್ರಹಣದ ಸಂದರ್ಭದಲ್ಲಿ ಅಕ್ಕಿ, ನೀರು, ಏನೇನು ಐಟಮ್ಸ್ ಇದೆಯೋ ಎಲ್ಲದಕ್ಕೂ ದರ್ಬೆ ಹಾಕಿಡೋದನ್ನು ನೀವು ನೋಡಿದ್ದೀರ. ಗ್ರಹಣದ ಕಾಲದಲ್ಲಿ ಇದ್ದಂಥ ವಸ್ತುಗಳನ್ನು ನಾವು ಮರುದಿನ ಸ್ವೀಕರಿಸಬಾರ್ದು, ಹೆಚ್ಚಿನದಾಗಿ ಇವತ್ತು ಅಡುಗೆ ಮಾಡಿ ಇಡಬಾರ್ದು. ರಾತ್ರಿ ಏನಿದೆ ಎಲ್ಲ ತಿಂದು ತೊಳೆದು ಮಲಗಬೇಕು, ಯಾವುದೇ ವಸ್ತುಗಳನ್ನು ಬೆಳಗ್ಗೆ ಬಳಕೆ ಮಾಡ್ಕೊಳ್ಬಾರ್ದು ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳ್ತಾರೆ. ಅದಕ್ಕೂ ಸೈಂಟಿಫಿಕ್ ರೀಸನ್ಸ್ಗಳಿದೆ ನಾವು ನೋಡ್ತಾ ಹೋದಾಗ, ಯಾಕೆ ಏನು ಎತ್ತ ಅಂತ. ಯಾಕೆ ಮಾಡಬೇಕು, ಅದೆಲ್ಲ ಸುಳ್ಳು, ಅದರಿಂದ ಏನಾಗ್ಬಿಡತ್ತೆ, ಅದು ಯಾಕೆ ಮಾಡ್ತಾರೆ ಗೊತ್ತಾ, ಇದು ಯಾಕೆ ಮಾಡ್ತಾರೆ ಗೊತ್ತಾ ಅನ್ನೋರಿಗೆ ಬೇಡ, ನಿಮಗೇನು ಗೊತ್ತೋ ಅದನ್ನು ಮಾಡಿ. ಸೊ ಈಗಾಗಲೇ ಸಲಹೆಗಳನ್ನು ಕೂಡ ಜ್ಯೋತಿಷ್ಯ ಶಾಸ್ತ್ರಗಳು ಹೇಳಿದ್ದಾರೆ. ನಿಮಗೇನು ಮಾಡಬೇಕು ಅನಿಸುತ್ತೆ ಅದನ್ನು ಮಾಡಿ, ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ.